ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ at competitive nineteen ninety five YouTube ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು sixth social science part ಒಂದು, ಅದಕ್ಕೆ ಸಂಬಂಧಪಟ್ಟಂತಹ ಮೊದಲನೇ ಅಧ್ಯಾಯದಿಂದ ಇತಿಹಾಸದ ಅಧ್ಯಾಯಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರಲ್ಲಿ ಮೊದಲನೇ ಅಧ್ಯಾಯ ಮತ್ತು ನಾನು ಈ ಮೊದಲನೇ ಅಧ್ಯಾಯವನ್ನು ಓದಿಕೊಂಡು ಯಾವ ರೀತಿಯಾಗಿ ಪ್ರಶ್ನೋತ್ತರಗಳು ಬರ್ತಾವೆ ಅಂತಕ್ಕಂಥದ್ದನ್ನು ಜಿ ಪಿ ಎಸ್ ಟಿ ಆರ್ಗೂ ಮತ್ತು T E T, H S T R ಇತರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪರೀಕ್ಷೆಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ನಾನು ಮಾಡಿಕೊಂಡಿರುವಂತಹ ನೋಟ್ಸನ್ನು ಕೂಡ ಈ ತರಗತಿಯಲ್ಲಿ ಈ ಪಾಠದ ಮೇಲೆ ನಾನು ಮಾಡಿಕೊಂಡಿರ್ತಕ್ಕಂಥ ನೋಟ್ಸ್ಗಳನ್ನು ಕೂಡ ಏನು ಮಾಡಿದ್ದೀನಪ್ಪ ಅಂತಂದ್ರೆ ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲು ಇವತ್ತಿನ ತರಗತಿಯಲ್ಲಿ ಬಂದಿದ್ದೇನೆ. ಇವತ್ತಿನ ತರಗತಿಯೊಳಗೆ ಮೊದಲನೇ ಪಾಠ ಯಾವುದಪ್ಪ ಅಂತ ಬಂದಾಗ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಅಂತಕ್ಕಂಥದ್ದು. ಮೊದಲನೇ ಪಾಠ ಯಾವುದಪ್ಪ ಅಂತ ಬಂದಾಗ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಅಂತಕ್ಕಂಥ ಪಾಠವನ್ನು ನಾವು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಇಲ್ಲಿ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಅಂತಕ್ಕಂಥ ಪಾಠದೊಳಗೆ ಇತಿಹಾಸ ಎಂದರೇನು ಅಂತಕ್ಕಂಥದ್ದು ಮೊದಲನೇ ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇರುತ್ತೆ. ಇತಿಹಾಸ ಎಂದರೇನು ಅಂತಕ್ಕಂಥದ್ದನ್ನು ನೋಡಿದಾಗ ಈ ಹಿಂದೆ ನಡೆದು ಹೋಗಿರ್ತಕ್ಕಂಥ ಘಟನೆಗಳನ್ನು ಅಥವಾ ಸಂಗತಿಗಳನ್ನು, ಅಚ್ಚರಿಗಳನ್ನು ಕ್ರಮಬದ್ಧವಾಗಿ ಅಧ್ಯಯನ ಮಾಡುವುದೇ ಇತಿಹಾಸ ಅಂತ ಹೇಳ್ತೀವಿ, ಅಥವಾ ಕ್ರಮಬದ್ಧವಾಗಿ ಹೇಳುವಂತಹ ಒಂದು ರೀತಿಗೆ ಇತಿಹಾಸ ಅಂತ ಕರಿತೀವಿ. ಇದು ಮನುಷ್ಯರು ನಡೆದು ಬಂದ ದಾರಿಯನ್ನು ಪರಿಚಯಿಸುತ್ತದೆ. ಈ ಇತಿಹಾಸ ಅಂತಕ್ಕಂಥದ್ದು ಏನನ್ನು ಪರಿಚಯಿಸ್ತೈತಪ್ಪ ಅಂತಂದ್ರೆ ಮನುಷ್ಯರು ನಡೆದು ಬಂದಿರತಕ್ಕಂತಹ ಹಿಂದಿನ ಘಟನೆಗಳನ್ನು, ಮನುಷ್ಯರು ನಡೆದು ಬಂದಿರತಕ್ಕಂಥ ಹಿಂದಿನ ಚರಿತ್ರೆಗಳನ್ನು ಏನು ಮಾಡುತ್ತಪ್ಪ ಅಂತಂದ್ರೆ ನಮಗೆ ಪರಿಚಯಿಸುತ್ತದೆ ಮತ್ತು ನೆನಪಿಸುತ್ತದೆ ಅಂತಕ್ಕಂಥದ್ದು. ಈ ದಾರಿಯಲ್ಲಿ ಅಥವಾ ಆ ದಾರಿಯಲ್ಲಿ ಅಂದರೆ ಈ ಇತಿಹಾಸ ನಡೆದು ಬಂದ ದಾರಿಯೊಳಗೆ ಮಾನವರ ಸಫಲತೆ ಮತ್ತು ವಿತ ವಿಫಲತೆಗಳನ್ನು ಇತಿಹಾಸ ವಿವರಿಸ್ತದೆ. ಇತಿಹಾಸವು ಘಟನೆಗಳನ್ನು ವಿವರಿಸುವಾಗ ಯಾವ್ಯಾವ ಘಟನೆಗಳನ್ನು ವಿವರಿಸ್ತೈತಪ್ಪ ಅಂತ ಬಂದಾಗ ಇತಿಹಾಸ ಕಾಲವನ್ನು ವಿವರಿಸ್ತೈತೆ, ಸ್ಥಳವನ್ನು ವಿವರಿಸ್ತೈತೆ ಮತ್ತು ಆ ವ್ಯಕ್ತಿಯ ಕುರಿತು ನಿರ್ದಿಷ್ಟತೆ ಮತ್ತು ಖಚಿತತೆಯನ್ನು ಹೊಂದಿರ್ತದೆ. ಅಂದರೆ ಆ ಘಟನೆಯು ಯಾವಾಗ, ಎಲ್ಲಿ ಮತ್ತು ಯಾರಿಂದ ಹೇಗೆ ನಡೆಯಿತು ಎಂಬುದರ ಸ್ಪಷ್ಟತೆಯನ್ನು ಯಾವುದು ಕೊಡುತ್ತಪ್ಪ ಅಂತಂದ್ರೆ ನಮಗೆ ಇತಿಹಾಸ ಕೊಡುತ್ತೆ. ಈ ಸ್ಪಷ್ಟತೆ ಇಲ್ಲವಾದರೆ ಇತಿಹಾಸವು ಕಥೆಯಾಗಿ ಹೋಗುತ್ತದೆ. ಕತೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಪಷ್ಟತೆ ಇರುವುದಿಲ್ಲ, ಆದರೆ ಇತಿಹಾಸಕ್ಕೆ ಒಂದು ಸ್ಪಷ್ಟತೆ ಇರುತ್ತೆ. ಹಾಗಾಗಿ ಸ್ಪಷ್ಟತೆಯ ಬಗ್ಗೆ ಸರಿಯಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಈ ನಮ್ಮ ಇತಿಹಾಸ. ಇತಿಹಾಸ ಯಾಕೆ ಬೇಕಪ್ಪ ಅಂತ ಪ್ರಶ್ನೆ ಏನಾದರೂ ಬಂತಪ್ಪ ಅಂದ್ರೆ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದಕ್ಕೆ ಇತಿಹಾಸ ಬೇಕು. ಆಮೇಲೆ ಆ ಹಿಂದೆ ನಡೆದು ಹೋಗಿರ್ತಕ್ಕಂಥ ದಾರಿ ಒಳಗಡೆ ನಡೆದು ಹೋಗಿರ್ತಕ್ಕಂಥ ನಮ್ಮ ಪೂರ್ವಜರ ಸಫಲತೆ ಮತ್ತು ವಿಫಲತೆಗಳನ್ನು ಕೂಡ ಈ ಇತಿಹಾಸ ನಮಗೆ ಪರಿಚಯ ಮಾಡುತ್ತೆ. ಮತ್ತು ಒಂದು ಘಟನೆಗಳ ಬಗ್ಗೆ, ಆ ಘಟನೆ ಯಾವಾಗ ನಡೆಯಿತು, ಎಲ್ಲಿ ನಡೆಯಿತು, ಯಾರಿಂದ ನಡೆಯಿತು ಅಂತಕ್ಕಂಥದ್ದು ಕೂಡ ಏನು ಮಾಡುತ್ತಪ್ಪ ಅಂತಂದ್ರೆ ಇತಿಹಾಸ ನಮಗೆ ಪರಿಚಯವನ್ನು ಮಾಡಿಕೊಡುತ್ತೆ ಅಂತಕ್ಕಂಥದ್ದು. ಇಲ್ಲಿ ಕತೆ ಮತ್ತು ಇತಿಹಾಸಕ್ಕಿರ್ತಕ್ಕಂಥ ವ್ಯತ್ಯಾಸವನ್ನು ನೋಡುವುದಾದರೆ, ನಾವು ಕಥೆಯನ್ನು ಹೇಳಬೇಕಾದ್ರೆ ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿದ್ದನು ಅಂತಕ್ಕಂಥ ಒಂದು ವ್ಯಾಖ್ಯೆಯಿಂದ ಪ್ರಾರಂಭ ಮಾಡಿದ್ವಿಯಪ್ಪ ಅಂತಂದ್ರೆ, ಒಬ್ಬ ಊರಿನಲ್ಲಿ ರಾಜನಿದ್ದ, ಅವನೊಂದು ಯುದ್ಧ ಮಾಡಿದ ಅಂತಕ್ಕಂಥದ್ದು. ಅದಕ್ಕೇನು ಅವ ಆ ರಾಜ ಇದ್ದ, ಅವ ಒಂದು ಯುದ್ಧ ಮಾಡಿದ. ಬಟ್ ಅದು ಯುದ್ಧ ಎಲ್ಲಿ ಆಯಿತು, ಯಾವಾಗಾಯಿತು, ಏನಾಯಿತು ಅಂತ ಗೊತ್ತಾಗಲ್ಲ ಕಥೆಯೊಳಗಡೆ. ಬಟ್ ಇತಿಹಾಸ ಏನಪ್ಪ ಅಂತಂದ್ರೆ, ಈ ಕತೆ ಮತ್ತು ಇತಿಹಾಸಕ್ಕೆ ಏನು ವ್ಯತ್ಯಾಸಪ್ಪ ಅಂದರೆ ಇಷ್ಟೇ. ಸಾಮಾನ್ಯ ಶಕ ಪೂರ್ವ, ಇದಕ್ಕೆ ಇನ್ನೊಂದು ಹೆಸರಿನೊಳಗೆ ಬಿ ಸಿ ಇ ಅಂತಲೂ ಕೂಡ ಕರಿತೀವಿ ನಾವು. ಸಾಮಾನ್ಯ ಶಕ ಪೂರ್ವ ಅಂದಂಗೆ ಬಿ ಸಿ ಇ ಅಂದರೆ ಎರಡು ನೂರ ಅರವತ್ತೊಂದರಲ್ಲಿ ಪಾಟಲಿಪುತ್ರದಲ್ಲಿ ಆಳುತ್ತಿದ್ದ ಅಶೋಕನೆಂಬ ರಾಜನು ಕಳಿಂಗ ರಾಜ್ಯದ ಮೇಲೆ ಯುದ್ಧವನ್ನು ಮಾಡ್ತಾನೆ. ಈ ಸಾಮಾನ್ಯ ಶಕ ಎರಡು ನೂರ ಅರವತ್ತೊಂದರೊಳಗೆ ಪಾಟಲಿಪುತ್ರದೊಳಗೆ ಆಳುತ್ತಿರ್ತಕ್ಕಂತಹ ಅಶೋಕ ದೊರೆ, ಶ್ರೇಷ್ಠನಾಗಿರ್ತಕ್ಕಂಥ ಅಶೋಕ ದೊರೆ, ಅವನು ಕಳಿಂಗ ರಾಜ್ಯದ ಮೇಲೆ ಯುದ್ಧವನ್ನು ಮಾಡ್ತಾನೆ. ನೋಡಿ, ಇಲ್ಲಿ ಯಾವಾಗ ಅಂತ ಬಂದಾಗ ಎರಡು ನೂರ ಅರವತ್ತೊಂದರೊಳಗೆ, ಸ್ಥಳ ಅಂತ ಬಂದಾಗ ಪಾಟಲಿಪುತ್ರ, ಯಾರಿಂದ ಅಂತ ಬಂದಾಗ ಅಶೋಕನೆಂಬ ರಾಜನು, ಸ್ಥಳ ಕಳಿಂಗ ಅಂತಕ್ಕಂಥ, ಯಾವ ಯುದ್ಧ ಘಟನೆ ಅಂತ ಬಂದಾಗ ಕಳಿಂಗ ಯುದ್ಧದ ಮೇಲೆ ರಾಜ್ಯದ ಮೇಲೆ ದಾಳಿ ಮಾಡಿದನು ಅಂತಕ್ಕಂಥದ್ದು. ಇದು ಏನಪ್ಪ ಅಂದ್ರೆ ಕತೆ ಮತ್ತು ಇತಿಹಾಸಕ್ಕೆ ಇರತಕ್ಕಂಥ ವ್ಯತ್ಯಾಸ. ಆದ್ರೆ ನಮಗೆ ಇತಿಹಾಸ ಯಾಕೆ ಬೇಕಪ್ಪ, ಇತಿಹಾಸ ಏಕೆ ಬೇಕು ಅಂತಕ್ಕಂಥ ಪ್ರಶ್ನೆಯನ್ನು ಬಂದಾಗ ಇಲ್ಲಿ ಮಕ್ಕಳೇ, ನೀವು ಒಮ್ಮೆ ನಿಮ್ಮ ಬೆಂಕಿಯ ಜ್ವಾಲೆಯನ್ನು ಮುಟ್ಟುತ್ತೀರಿ. ಫಸ್ಟ್ನೇ ಸಲ ನಾವು ಒಂದು ಬೆಂಕಿಯ ಜ್ವಾಲೆಯನ್ನು ಮುಟ್ಟುತ್ತೀವಿ, ಆವಾಗ ನಮಗೆ ಅದ್ರ ಬಗ್ಗೆ ಪರಿಕಲ್ಪನೆ ಇರಲ್ಲ. ಹಾಗಾದರೆ ಬೆಂಕಿ ಸುಡುತ್ತದೆ ಅಲ್ಲವೇ? ಹೌದು, ಬೆಂಕಿ ಸುಡುತ್ತದೆ. ಇದುವೇ ಏನಪ್ಪ ಅಂತಂದ್ರೆ ಅನುಭವ. ಒಂದು ಸಾರಿ ಮನುಷ್ಯನಿಗೆ ಒಂದು ಘಟನೆಯ ಬಗ್ಗೆ ಆಗಿರತಕ್ಕಂಥ ಅನುಭವ ಮತ್ತೊಂದು ಸಾರಿ ಆಗದೆ ಇರತಕ್ಕಂಥದ್ದನ್ನು ಏನಪ್ಪ ಅಂತಂದ್ರೆ ಇತಿಹಾಸ ಅಂತ ಕರಿತೀವಿ. ಮೊದಲು ಸಣ್ಣ ಕು ಸಣ್ಣ ಮಕ್ಕಳಿಗೆ ಏನಾಗಿರ್ತೈತಪ್ಪ ಅಂದ್ರೆ ಬೆಂಕಿ ಮುಟ್ಟಿದ್ರೆ ಸುಡುತ್ತೆ ಅಂತಕ್ಕಂಥದ್ದು ಗೊತ್ತಿರಲ್ಲ. ಹಾಗಾಗಿ ಆ ಮಗು ತಾನೇ ಅದರ ಮೇಲೆ ಪ್ರಯೋಗವನ್ನು ಕೈಗೊಂಡಾಗ ಆ ಮುಟ್ಟಿದಾಗ ಸುಡುತ್ತದೆ ಅಂತಕ್ಕಂಥದ್ದು ಅನುಭವ ಅದಕ್ಕೆ ಬರುತ್ತೆ. ಇನ್ನೊಂದು ಸಾರಿ ಮಗು ಬೆಂಕಿಯನ್ನು ತಂದಾಗ ಏನು ಮಾಡೋದಿಲ್ಲ, ಮುಟ್ಟುವುದಿಲ್ಲ ಅಂತಕ್ಕಂಥದ್ದು. ಹಾಗಾದರೆ ಇನ್ನೊಮ್ಮೆ ನೀವು ಬೆಂಕಿಯ ಜ್ವಾಲೆಯನ್ನು ಮುಟ್ಟುತ್ತೀರಾ ಅಂತ ಕೇಳಿದೊಳಗೆ ಇಲ್ಲ ಅಂತಕ್ಕಂಥ ಮನೋಭಾವನೆ ಬರ್ತದೆ. ಏಕೆಂದರೆ ನೆನಪು ಅಥವಾ ಜ್ಞಾಪನ ಶಕ್ತಿ ಇಲ್ಲವೇ ಸ್ಮರಣ ಶಕ್ತಿ ಅಂತ ಕರಿತೀವಿ. ಯಾಕೆ ಹಿಂದೊಂದು ಸಲ ನಾವು ಮುಟ್ಟಿ ಅದು ಸುಟ್ಟಿರುವಂಥ ಅನುಭವ ನಮಗಾಗಿರ್ತದೆ ಅಂತಕ್ಕಂಥದ್ದು.
ಸಾರಿ, ಇಲ್ಲಿ ಮಾಡಿದ ತಪ್ಪುಗಳನ್ನು ಮತ್ತೆ ಮತ್ತೆ ಮಾಡುತ್ತಿದ್ದರು ಅಲ್ಲವೇ, ಇದರಿಂದ ಮಾನವರ ಪ್ರಗತಿ ಏನಾಗ್ತಾ ಇರಲಿಲ್ಲಪ್ಪ ಅಂತಂದ್ರೆ ಸಾಧ್ಯವಾಗುತ್ತಿರಲಿಲ್ಲ. ಹಾಗಾದರೆ ಮನುಷ್ಯರ ಪ್ರಗತಿಗೆ ಏನು ಬೇಕಪ್ಪ ಅಂತಂದ್ರೆ ಸ್ಮರಣ ಶಕ್ತಿ. ಮನುಷ್ಯರ ಸ್ಮರಣ ಶಕ್ತಿ ಹೀಗೆ ಪ್ರಗತಿಗೆ ಅಂದ್ರೆ ಬೆಳವಣಿಗೆಗೆ ಏನು ಬೇಕಪ್ಪ ಅಂತಂದ್ರೆ ಸ್ಮರಣ ಶಕ್ತಿ ಅತಿ ಅವಶ್ಯಕ ಅಂತಕ್ಕಂಥದ್ದು. ಹೀಗಾಗಿ ಇಲ್ಲಿ ನಾವು ಇತಿಹಾಸದ ಪಿತಾಮಹ ಅಂತ ಯಾರನ್ನು ಕರಿತೀವಪ್ಪ ಅಂತಂದ್ರೆ ಹೆರೋಡೋಟಸ್ನನ್ನು ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಇವ ಯಾವ ದೇಶದವನು ಅಂತ ಪ್ರಶ್ನೆ ಬಂತಪ್ಪ ಅಂತಂದ್ರೆ ಇವನು ಗ್ರೀಕ್ ದೇಶದವನು. ಇತಿಹಾಸವನ್ನು ಮೊಟ್ಟ ಮೊದಲಿಗೆ ಕ್ರಮಬದ್ಧವಾಗಿ ಅಧ್ಯಯನ ಮಾಡಿಕೊಡಲು ಹೇಳಿಕೊಟ್ಟವರು ಯಾರಪ್ಪ ಅಂತ ಬಂದಾಗ ಈ ಗ್ರೀಕರು. ಅದರಲ್ಲಿ ಯಾರಪ್ಪ ಅಂತ ಬಂದಾಗ ಹೆರೋಡೋಟಸ್. ಹಾಗಾಗಿ ಅವನನ್ನು ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂದ್ರೆ ಇತಿಹಾಸವನ್ನು ಹೇಗೆ ರಚಿಸಬೇಕು ಅಂತಕ್ಕಂಥದ್ದನ್ನು ಎಂಬುದನ್ನು ಮೊಟ್ಟ ಮೊದಲು ತೋರಿಸಿಕೊಟ್ಟವರು ಯಾರಪ್ಪ ಅಂದ್ರೆ ಗ್ರೀಕ್ ದೇಶದ ಹೆರೋಡೋಟಸ್. ಇದು ಇಂಪಾರ್ಟೆಂಟ್ ಇಲ್ಲಿ. ಅಂದರೆ ಇತಿಹಾಸವನ್ನು ಮೊಟ್ಟ ಮೊದಲು ಕ್ರಮಬದ್ಧವಾಗಿ ರಚಿಸಲು ಹೇಳಿಕೊಟ್ಟವರು ಯಾರಪ್ಪ ಅಂತ ಬಂದಾಗ ಗ್ರೀಕ್ ದೇಶದ ಹೆರೋಡೋಟಸ್. ಆದ್ದರಿಂದ ಅವನನ್ನು ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಇದು ಇಷ್ಟು ನಮ್ಮ ಇತಿಹಾಸದ. ಇದು ನಾನು ಮಾಡಿರುವಂತಹ ಆರನೇ ತರಗತಿಯ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಅಂತಕ್ಕಂಥದ್ದು ಅಧ್ಯಾಯದ ಮೇಲೆ ಪ್ರಶ್ನೆ ಪ್ರಶ್ನೋತ್ತರಗಳು ಒಂದು ವಾಕ್ಯದಲ್ಲಿ, ಎರಡು ವಾಕ್ಯದಲ್ಲಿ ಎಲ್ಲ ಥರದ ಪ್ರಶ್ನೋತ್ತರಗಳು ಇದ್ದಾವೆ. ಇತಿಹಾಸ ಎಂದರೇನು ಅಂತ ಬಂದಾಗ ಈ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ ಅಂತ ಕರಿತೀವಿ. ಇತಿಹಾಸ ಏನನ್ನು ಪರಿಚಯಿಸುತ್ತದೆ ಅಂತ ಬಂದಾಗ ಇತಿಹಾಸ ಮನುಷ್ಯರು ನಡೆದು ಬಂದ ದಾರಿಯನ್ನು ಪರಿಚಯಿಸುತ್ತದೆ. ಆ ದಾರಿಯಲ್ಲಿ ಸಫಲತೆ ಮತ್ತು ವಿಫಲತೆಗಳನ್ನು ಏನು ಮಾಡುತ್ತಪ್ಪ ಅಂತಂದ್ರೆ ವಿವರಿಸ್ತತೆ. ಇತಿಹಾಸವು ಯಾವುದರ ಬಗ್ಗೆ ಖಚಿತತೆಯನ್ನು ಹೊಂದಿರುತ್ತದೆ ಅಂತಂದ್ರೆ ಘಟನೆ, ಕಾಲ, ಸ್ಥಳ ಮತ್ತು ವ್ಯಕ್ತಿಯ ಕುರಿತು ನಿರ್ದಿಷ್ಟತೆ ಮತ್ತು ಖಚಿತತೆಯನ್ನು ಏನು ಮಾಡಿರ್ತೈತಿ ಇತಿಹಾಸ ಹೊಂದಿರುತ್ತದೆ. ಇತಿಹಾಸಕ್ಕೆ ಒಂದು ಘಟನೆ ಯಾವಾಗ ನಡೆಯಿತು, ಎಲ್ಲಿ ನಡೆಯಿತು ಮತ್ತು ಯಾರಿಂದ ನಡೆಯಿತು ಎಂಬುದರ ಬಗ್ಗೆ ಏನಿರ್ತೈತಪ್ಪ ಅಂತಂದ್ರೆ ಸ್ಪಷ್ಟತೆ ಇರ್ತೈತಿ. ಇತಿಹಾಸಕ್ಕೆ ಸ್ಪಷ್ಟತೆ ಇಲ್ಲವಾದರೆ ಏನಾಗುತ್ತದೆ ಅಂತ ಬಂದಾಗ ಇತಿಹಾಸಕ್ಕೆ ಸ್ಪಷ್ಟತೆ ಇಲ್ಲದೆ ಹೋದರೆ ಅದು ಕಥೆಯಾಗಿ ಹೋಗುತ್ತದೆ ಅಂತಕ್ಕಂಥದ್ದು. ಕತೆ ಮತ್ತು ಇತಿಹಾಸಕ್ಕಿರ್ತಕ್ಕಂಥ ವ್ಯತ್ಯಾಸಗಳನ್ನು ನಾವು ಈಗಾಗಲೇ ತಿಳ್ಕೊಂಡಿದ್ದೀವಿ. ಕತೆ ಮತ್ತು ಇತಿಹಾಸಕ್ಕೆ ಇರುವ ವ್ಯತ್ಯಾಸ ಅಂತ ಬಂದಾಗ ಕತೆ ಒಂದು ಕಾಲ್ಪನಿಕ, ಇತಿಹಾಸ ಅಂತಕ್ಕಂಥದ್ದು ಖಚಿತತೆ ಮತ್ತು ಸ್ಪಷ್ಟತೆಯನ್ನು ಒದಗಿಸ್ತೈತೆ. ನೆಕ್ಸ್ಟ್ ಸಮಾಜಕ್ಕೆ ಅಥವಾ ದೇಶಕ್ಕೆ ದೇಶಕ್ಕೆ ಇರಬಹುದಾಗಿರ್ತಕ್ಕಂಥ ಸ್ಮರಣ ಶಕ್ತಿ ಯಾವುದಂತ ಬಂದಾಗ ಅದು ಇತಿಹಾಸ ಅಂತಕ್ಕಂಥದ್ದು. ಸಮಾಜಕ್ಕೆ ಅಥವಾ ದೇಶಕ್ಕೆ ಇರಬಹುದಾಗಿರ್ತಕ್ಕಂಥ ಸ್ಮರಣ ಶಕ್ತಿ ಅಂತ ಬಂದ್ರೆ ಅದು ಇತಿಹಾಸ. ಇತಿಹಾಸವನ್ನು ಹೇಗೆ ರಚಿಸಬೇಕು ಎಂಬುದನ್ನು ಮೊಟ್ಟ ಮೊದಲ ಬಾರಿಗೆ ತೋರಿಸಿಕೊಟ್ಟವರು ಅಂತ ಬಂದಾಗ ಗ್ರೀಕರು ಅಂತೀವಿ. ಅದರಲ್ಲೂ ಕೂಡ ಯಾರಪ್ಪ ಅಂತಂದ್ರೆ ಅದು ಹೆರೋಡೋಟಸ್ ಅಂತ ಕರಿತೀವಿ. ಆ ಹೆರೋಡೋಟಸ್ನನ್ನು ನಾವೇನಂತ ಕರಿತೀವಪ್ಪ ಅಂದ್ರೆ ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಇತಿಹಾಸದ ಪಿತಾಮಹ ಯಾರು ಅಂತ ಬಂದಾಗ ಹೆರೋಡೋಟಸ್ ಅಂತಕ್ಕಂಥದ್ದು. ಭಾರತದ ಇತಿಹಾಸದ ಪಿತಾಮಹ ಅಂತ ಬಂದಾಗ ಕಲ್ಲನ ಅಂತಕ್ಕಂಥವನನ್ನು ನಾವು ಭಾರತದ ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಇನ್ನು ನೆಕ್ಸ್ಟು ಆಧಾರವಿಲ್ಲದೆ ಡ್ಯಾಶ್ ಇಲ್ಲ ಅಂತ ಇದೆ. ಆಧಾರವಿಲ್ಲದೆ ಏನಿಲ್ಲಪ್ಪ ಅಂತಂದ್ರೆ ಇತಿಹಾಸವಿಲ್ಲ. ಇನ್ನು ಇತಿಹಾಸದ ಪ್ರಮುಖ ಆಧಾರಗಳು ಎಷ್ಟು ಅಂತ ಬಂದಾಗ ಎರಡು ಆಧಾರಗಳು. ಆ ಎರಡು ಆಧಾರಗಳದೊಳಗೆ ಮೊದಲನೇದು ಯಾವುದಪ್ಪ ಅಂತಂದ್ರೆ ಸಾಹಿತ್ಯ ಆಧಾರಗಳು, ಎರಡನೇದು ಪುರಾತತ್ವ ಆಧಾರಗಳು. ಇತಿಹಾಸದ ಆಧಾರದೊಳಗೆ ಸಾಹಿತ್ಯ ಎಂದರೇನು ಅಂತಕ್ಕಂಥದ್ದು ಬಂದಾಗ ಇತಿಹಾಸದ ಹಿನ್ನೆಲೆಯಲ್ಲಿ ಸಾಹಿತ್ಯ ಅಂದರೆ ಬರವಣಿಗೆ ಅಥವಾ ಬಾಯಿಂದ ಬಾಯಿಗೆ ಬಂದಿರುವ ಸಂಗತಿಗಳು ಅಂತಕ್ಕಂಥದ್ದು. ಸಾಹಿತ್ಯ ಅಂದ್ರೇನು? ಬರವಣಿಗೆ ಇರ್ಬೋದು ಅಥವಾ ಬಾಯಿಂದ ಬಾಯಿಗೆ ಬಂದಿರತಕ್ಕಂಥ ಸಂಗತಿಗಳು ಅಂತಕ್ಕಂಥದ್ದಕ್ಕೆ ನಾವು ಇತಿಹಾಸದ ಹಿನ್ನೆಲೆ ಸಾಹಿತ್ಯ ಅಂತ ಕರಿತೀವಿ. ಸಾಹಿತ್ಯ ಆಧಾರದೊಳಗಡೆ ಇರತಕ್ಕಂಥ ಪ್ರಕಾರಗಳು ಅಂತ ಬಂದಾಗ ಒಂದು ಲಿಖಿತ ಸಾಹಿತ್ಯ, ಇನ್ನೊಂದು ಮೌಖಿಕ ಸಾಹಿತ್ಯ ಅಂತಕ್ಕಂಥದ್ದು. ಇನ್ನು ಲಿಖಿತ ಸಾಹಿತ್ಯ ಲಿಖಿತ ಸಾಹಿತ್ಯವನ್ನು ಮತ್ತೇನಂತ ಮಾಡಿದ್ವಿಯಪ್ಪ ಅಂತಂದ್ರೆ ದೇಶೀಯ ಸಾಹಿತ್ಯ ಮತ್ತು ವಿದೇಶೀಯ ಸಾಹಿತ್ಯ ಅಂತ ಕರಿತೀವಿ. ಲಿಖಿತ ಸಾಹಿತ್ಯದೊಳಗೆ ಮತ್ತೆ ಎರಡು ವಿಧ, ಒಂದು ದೇಶೀಯ ಸಾಹಿತ್ಯ, ಇನ್ನೊಂದು ವಿದೇಶೀಯ ಸಾಹಿತ್ಯ ಅಂತಕ್ಕಂಥದ್ದು. ಮೌಖಿಕ ಸಾಹಿತ್ಯಕ್ಕೆ ಉದಾಹರಣೆ ಅಂತ ಬಂದಾಗ ಜನಪದ ಕತೆ, ಜನಪದ ಗೀತೆ, ಕತೆ, ಲಾವಣಿ, ಐತಿಹ್ಯ ಮೊದಲಾದವುಗಳಾಗಿವೆ. ಇನ್ನು ಲಿಖಿತ ಸಾಹಿತ್ಯವನ್ನು ರಚಿಸುವವರು ಯಾರಾಗಿರ್ತಾರಪ್ಪ ಅಂತಂದ್ರೆ ಅಕ್ಷರಸ್ಥರಾಗಿರ್ತಾರೆ. ಹಾಗಾದರೆ ಮೌಖಿಕ ಸಾಹಿತ್ಯವನ್ನು ರಚಿಸುವವರು ಏನಾಗಿರ್ತಾರಪ್ಪ ಅಂತಂದ್ರೆ ಅನಕ್ಷರಸ್ಥರಾಗಿರುತ್ತಾರೆ. ಇನ್ನು ಪುರಾತತ್ವ ಆಧಾರಗಳು ಎಂದರೇನು ಅಂತ ಬಂದಾಗ ಹಿಂದಿನ ಮಾನವರು ಅಂದರೆ ಹಳೆಯ ಕಾಲದ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳ ಅವಶೇಷಗಳೇ ಪುರಾತತ್ವ ಆಧಾರಗಳು ಅಂತಕ್ಕಂಥದ್ದು. ಉತ್ಖನನ ಎಂದರೇನು ಅಂತ ಪ್ರಶ್ನೆ ಬಂದಾಗ ಮಾನವನು ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ಹೊರತೆಗೆಯಲು ನಡೆಸುವ ವೈಜ್ಞಾನಿಕವಾದ ಭೂ ಅಗೆತವೇ ಉತ್ಖನನವಾಗಿದೆ. ಇನ್ನು ಪುರಾತತ್ವ ಆಧಾರಗಳಿಗೆ ಉದಾಹರಣೆ ಅಂತ ಬಂದಾಗ ಇದಕ್ಕೆ ಟ್ರಿಕ್ ಏನಂತ ನೆನ್ಪಿಟ್ಕೊಳ್ರಿ ಅಂತಂದ್ರೆ ಸ್ಮಶಾನ ಅಂತಕ್ಕಂಥ ಟ್ರಿಕ್ಕನ್ನು ನೆನ್ಪಿಟ್ಕೊಳ್ರಿ. ಸ್ಮಾರಕಗಳು, ಶಾಸನಗಳು, ಸ್ಮಾರಕಗಳು, ಶಾಸನಗಳು, ನಾಣ್ಯಗಳು ಅಂತಕ್ಕಂಥದ್ದು. ಪುರಾತತ್ವ ಆಧಾರಗಳಿಗೆ ಉದಾಹರಣೆ ಸ್ಮಾರಕ, ಶಾಸನ, ನಾಣ್ಯ. ಇತಿಹಾಸದೊಳಗೆ ಇರ್ತಕ್ಕಂತಹ ಮೂರು ಪ್ರಧಾನ ಕಾಲಗಳು ಅಂತ ಬಂದಾಗ ಪ್ರಾಗೈತಿಹಾಸಿಕ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಇತಿಹಾಸ ಕಾಲ ಅಂತಕ್ಕಂಥದ್ದು. ಇಲ್ಲಿ ಮಾನವರ ಇತಿಹಾಸದಲ್ಲಿ ಹೆಚ್ಚು ಇತಿಹಾಸ ಕಾಲವನ್ನು ಒಳಗೊಂಡಿರೋದು ಯಾವುದಪ್ಪ ಅಂತಂದ್ರೆ ಪ್ರಾಗೈತಿಹಾಸಿಕ ಕಾಲ. ಎಷ್ಟು ಪರ್ಸೆಂಟೇಜ್ ಒಳಗೊಂಡೈತೆ ಅಂದ್ರೆ ninety nine point nine percentage ಇದು ಒಳಗೊಂಡಿದೆ. ಅದರ ಬಗ್ಗೆ ಇದರ ಬಗ್ಗೆ ಸರಿಯಾಗಿರ್ತಕ್ಕಂಥ ಐತಿಹ್ಯಗಳು ಮತ್ತು ದಾಖಲೆಗಳು ಇಲ್ಲದೇ ಇರುವುದರಿಂದ ಇದೇನಾಗಲಿಲ್ಲಪ್ಪ ಅಂದ್ರೆ ಸರಿಯಾಗಿ ಬೆಳವಣಿಗೆ ಆಗಲೇ ಇಲ್ಲ ಅಂತಕ್ಕಂಥದ್ದು. ಅದೇ ಕ್ವಶನ್ ಇದು. ಮಾನವರ ಇತಿಹಾಸದಲ್ಲಿ ಪ್ರಾಗೈತಿಹಾಸಿಕ ಕಾಲವೇ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತರಷ್ಟು ಕಾಲಾವಧಿಯನ್ನು ಒಳಗೊಂಡಿದೆ. ಅಕ್ಷರ ಪರಿಚಯವೇ ಇಲ್ಲದ ಕಾಲಘಟ್ಟವನ್ನು ಏನಂತ ಕರೀತಾರಪ್ಪ ಅಂದ್ರೆ ಪ್ರಾಗೈತಿಹಾಸಿಕ ಕಾಲ ಅಂತ ಕರೀತಾರೆ. ಅದಕ್ಕೆ ಉದಾಹರಣೆ ಶಿಲಾಯುಗ ಅಂತ ಕರೀತಾರೆ. ಅಕ್ಷರ ಪರಿಚಯವಿದ್ದು ಅದನ್ನು ಓದಲಿಕ್ಕೆ ಬರದೇ ಇರತಕ್ಕಂಥ ಕಾಲಘಟ್ಟವನ್ನು ಪೂರ್ವಭಾವಿ ಇತಿಹಾಸ ಕಾಲ ಅಂತ ಕರಿತೀವಿ. ಅದಕ್ಕೆ ಉದಾಹರಣೆ ಯಾವುದಪ್ಪ ಅಂದ್ರೆ ಹರಪ್ಪ ನಾಗರಿಕತೆಯ ಕಾಲ. ಅಕ್ಷರಗಳ ಪರಿಚಯವಿದ್ದು ಅವುಗಳನ್ನು ಇಂದು ಓದಲಿಕ್ಕೆ ಸಹಾಯ ಆಗಿರ್ತೈತಿ, ಅದಕ್ಕೆ ನಾವೇನಂತ ಕರಿತೀವಿ? ಇತಿಹಾಸ ಕಾಲ ಅಂತ ಕರಿತೀವಿ. ನೆಕ್ಸ್ಟ್, ಜೀವ ವಿಕಾಸದ ಹಾದಿಯಲ್ಲಿ, ಇದು ಇಂಪಾರ್ಟೆಂಟ್. ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ಬೆಳವಣಿಗೆಗೆ ಬಂದಿದ್ದು ಅಂದ್ರೆ ಏಕಕೋಶ ಜೀವಿಗಳು, ನಂತರ ಮೃದ್ವಂಗಿ, ಆಮೇಲೆ ಮೀನು, ಕೀಟ, ಸಸ್ಯ ಮುಂತಾದವುಗಳು ಕೂಡ ಏನಾಗ್ತಾವಪ್ಪ ಅಂತಂದ್ರೆ ಬೆಳವಣಿಗೆಗೆ ಬರಲಿಕ್ಕೆ ಪ್ರಾರಂಭವಾಗ್ತವೆ. ಇನ್ನು ಮಾನವರ ವಿಕಾಸವು ಎಷ್ಟು ಲಕ್ಷ ವರ್ಷಗಳ ಹಿಂದೆ ನಡೆಯ ವಿಕಾಸವಾಯಿತು ಅಂದ್ರೆ ಹದಿನೆಂಟು ಲಕ್ಷ ವರ್ಷಗಳ ಹಿಂದೆ ಮಾನವರ ವಿಕಾಸವಾಯಿತು. ಆಧುನಿಕ ಮಾನವರ ದೈಹಿಕ ರಚನೆಯನ್ನು ಹೊಂದಿದ್ದ ಮಾನವರು ಮೊದಲು ಕಂಡು ಬಂದಿದ್ದು ಎಲ್ಲಿಯಪ್ಪ ಅಂತ ಬಂದಾಗ ದಕ್ಷಿಣ ಆಫ್ರಿಕಾದಲ್ಲಿ. ಎಲ್ಲಿ ಕಂಡು ಬರ್ತಾರ? ದಕ್ಷಿಣ ಆಫ್ರಿಕಾದಲ್ಲಿ ಕಂಡು ಬರ್ತಾರೆ. ಪ್ರಾಗೈತಿಹಾಸಿಕ ಕಾಲದಲ್ಲಿನ ಮೂರು ಹಂತಗಳು ಅಂತ ಬಂದಾಗ ಒಂದು ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ, ಇನ್ನೊಂದು ನವಶಿಲಾಯುಗ ಅಂತಕ್ಕಂಥದ್ದು. ಹಳೆಯ ಶಿಲಾಯುಗದ ಕಾಲಾವಧಿ ಅಂತ ಬಂದಾಗ ಐದು ಲಕ್ಷದಿಂದ ಹನ್ನೆರಡು ಸಾವಿರ ವರ್ಷಗಳು ಅಂತಕ್ಕಂಥದ್ದಿದೆ. ಐದು ಲಕ್ಷದಿಂದ ಹನ್ನೆರಡು ಸಾವಿರ ವರ್ಷಗಳು ಹಳೆಯ ಶಿಲಾಯುಗದ ಕಾಲಾವಧಿ ಅಂತಕ್ಕಂಥದ್ದು. ಇನ್ನು ಮಧ್ಯ ಶಿಲಾಯುಗ ಅಂತ ಬಂದರೆ ಹನ್ನೆರಡು ಸಾವಿರದಿಂದ ಒಂಬತ್ತು ಸಾವಿರ. ಇವು ಕೆಲವೊಂದಿಷ್ಟು ಬುಕ್ದೊಳಗಡೆ ಕೆಲವೊಂದು ರೀತಿಯಾಗಿದ್ದಾವೆ. ಹಾಗಾಗಿ ನಮ್ಮ ಆಪ್ಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ ನಮಗೆ ಯಾವ ರೀತಿಯಾಗಿರ್ತಕ್ಕಂಥ ಆಪ್ಷನನ್ನು ಕೊಟ್ಟಿರ್ತಾರೆ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೋಬೇಕು. ಇವುಗಳ ಕಾಲಾವಧಿ ಏನು ಮಾಡಿದಾರಪ್ಪ ಅಂತಂದ್ರೆ ಮತ್ತೆ ಪಿ ಯು ಸಿ ಬುಕ್ ಒಳಗಡೆ ಮತ್ತೊಂದು ರೀತಿಯಾಗಿ ಕೊಟ್ಟಿರ್ತಾರೆ. ಹಾಗಾಗಿ ನಮಗೆ ನಮ್ಮ ಆಪ್ಷನ್ಗಳ ಮೇಲೆ ನಮಗೆ ಗಮನವಿರಬೇಕು, ಯಾವ ಬುಕ್ದಿಂದ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಕೂಡ ನಮಗೇನಾಗಿರ್ಬೇಕಪ್ಪ ಅಂದ್ರೆ ಇಲ್ಲಿ ನೆನಪಿರಬೇಕು ಅಂತಕ್ಕಂಥದ್ದು. ಆರಂಭಿಕ ಪುರಾತತ್ವದ ಕಾಲ ಅಂತ ಬಂದಾಗ ಅದಕ್ಕೇನಂತ ಕರಿತೀವಪ್ಪ ಅಂತಂದ್ರೆ ನಾವು ಹಳೆಯ ಶಿಲಾಯುಗ ಅಂತ ಕರಿತೀವಿ. ಹಳೆಯ ಶಿಲಾಯುಗದ ಮಾನವರ ಆಹಾರ ಏನಾಗಿತ್ತು? ಹಣ್ಣು ಹಂಪಲು, ಗೆಡ್ಡೆಗೆಣಸುಗಳನ್ನು ತಿಂತಾಯಿದ್ರು ಅಂತಕ್ಕಂಥದ್ದು. ಹಳೆಯ ಶಿಲಾಯುಗದ ಮಾನವರು ಏನಾಗಿದ್ರಪ್ಪ ಅಂದ್ರೆ ಅಲೆಮಾರಿಗಳಾಗಿದ್ದರು. ಹಳೆಯ ಶಿಲಾಯುಗದ ಮಾನವರು ಅಲೆಮಾರಿಗಳಾಗಿದ್ದರು. ಇವರು ಬಳಸ್ತಕ್ಕಂಥ ಆಯುಧಗಳು ಅಂತ ಬಂದಾಗ ಎರೆಚಕ್ಕೆ, ಚಾಕು, ಕಲ್ಲುಳಿ, ಮೊನೆ, ದೊಡ್ಡ ಶಿಲಾ ಉಪಕರಣಗಳನ್ನು ಏನು ಮಾಡ್ತಾಯಿದ್ರಪ್ಪ ಅಂದ್ರೆ ಬಳಸ್ತಾಯಿದ್ರು. ಅಂದರೆ ಈ ಹಳೆ ಶಿಲಾಯುಗದ ಮಾನವರ ಆಹಾರ ಪದ್ಧತಿ ಅಂತ ಬಂದಾಗ ಅವರು ಹಣ್ಣು ಹಂಪಲು ಮತ್ತು ಗೆಡ್ಡೆಗೆಣಸುಗಳನ್ನು ತಿಂತಾಯಿದ್ರು. ಅವರು ಅಲೆಮಾರಿಗಳಾಗಿದ್ದರು. ಅಂದ್ರೆ ಒಂದೇ ಕಡೆ ನೆಲೆ ಊರ್ತಾ ಇರಲಿಲ್ಲ. ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ವಂತ ಊರು, ಮನೆ, ಮಂದಿರಗಳು ಏನಾಗಿರಲಿಲ್ಲಪ್ಪ ಅಂದರೆ ಇರಲಿಲ್ಲ. ಅವರು ಅಲೆಮಾರಿ ಜೀವನವನ್ನು ಸಾಗಿಸ್ತಾ ಇದ್ದರು. ಹಳೆ ಶಿಲಾಯುಗದ ಮಾನವರು ಬಳಸ್ತಕ್ಕಂಥ ಆಯುಧಗಳು ಅಂತ ಬಂದಾಗ ಚಾಕು, ಕಲ್ಲುಳಿ, ಮೊನೆ, ದೊಡ್ಡ ಶಿಲಾ ಉಪಕರಣಗಳನ್ನು ಏನು ಮಾಡ್ತಾಯಿದ್ರು ಅವರು ಬಳಸ್ತಾಯಿದ್ರು. ಇನ್ನು ಹಳೆ ಶಿಲಾಯುಗದ ಕೊನೆಯ ಘಟ್ಟದಲ್ಲಿ ಇವರು ಆಹಾರಕ್ಕಾಗಿ ಅಲೆ ಬೇಟೆಯಾಡ್ತಾರೆ ಮತ್ತು ಮೀನು ಹಿಡಿಯುವುದನ್ನು ಕಲಿತಾರೆ. ಬೇಟೆಯಾಡೋದು ಮತ್ತು ಮೀನು ಹಿಡಿಯುವುದು ಯಾವ ಶಿಲಾಯುಗದ ಜನರ ಕಸುಬು ಅಂತ ಬಂದಾಗ ಅದು ಹಳೆ ಶಿಲಾಯುಗದ ಜನರದ್ದು ಅಂತಕ್ಕಂಥ. ಅದು ಯಾವಾಗಪ್ಪ ಅಂತ ಬಂದಾಗ ಕೊನೆಯ ಘಟ್ಟದಲ್ಲಿ.
ಹಳೆಯ ಶಿಲಾಯುಗದ ಅಂತ್ಯಭಾಗದಲ್ಲಿ ಬೆಂಕಿಯ ಪರಿಚಯವಾಯಿತು. ಹಳೆ ಅಂತ್ಯಭಾಗದೊಳಗೆ ಬೆಂಕಿಯ ಪರಿಚಯವಾಯಿತು. ಆದರೆ ಸಂಪೂರ್ಣವಾಗಿ ಬೆಂಕಿಯನ್ನು ಬಳಕೆಗೆ ಬ ಬಳಸ್ಕೊತ ಬಂದಿದ್ದು ಯಾವಾಗಪ್ಪ ಅಂತಂದ್ರೆ, ಇವರು ಯಾವಾಗ ಬಂದ್ರಪ್ಪ ಅಂತಂದ್ರೆ ಮಧ್ಯ ಶಿಲಾಯುಗದ ಅಂತ್ಯಭಾಗದೊಳಗೆ ಮಧ್ಯ ಶಿಲಾಯುಗದ ಅಂತ್ಯಭಾಗದೊಳಗೆ ಬೆಂಕಿಯ ಪರಿಚಯ ಇವ್ರಿಗೆ ಆಯಿತು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ಇದು ವೆರಿ ವೆರಿ ಇಂಪಾರ್ಟೆಂಟ್ ನಮಗೆ ಟಿ ಇ ಟಿ ಒಳಗೆ ಹೊಂದಿಸಿ ಬರೀರಿ, ಮ್ಯಾಚ್ the following ಒಳಗಡೆ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚು. ಹಳೆ ಶಿಲಾಯುಗದ ನೆಲೆಗಳು ಅಂತ ಬಂದಾಗ ಮಧ್ಯಪ್ರದೇಶದ ಬೋಲಾನ್ ಕಣಿವೆ, ಕರ್ನಾಟಕದ ಹುಣಸಗಿ ಮತ್ತು ಬೈಚಬಾಳ್, ಆಂಧ್ರ ಪ್ರದೇಶದ ಕರ್ನೂಲ್, ಅಮರಾವತಿ, ತಮಿಳುನಾಡಿನ ಅತ್ತಿರಾಮಪಕ್ಕಂ ಅಂತಕ್ಕಂಥವು. ಇವು ಏನಪ್ಪ ಅಂದ್ರೆ ಹಳೆ ಶಿಲಾಯುಗದ ಪ್ರಮುಖ ನೆಲೆಗಳು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಮಧ್ಯಶಿಲಾಯುಗ. ಮಧ್ಯಶಿಲಾಯುಗ ಎಂತಲೂ ಕರೆಯಲು ಕಾರಣವೇನು ಅಂತ ಬಂದಾಗ ಇದು ಹಳೆಯ ಶಿಲಾಯುಗ ಮತ್ತು ಹಳೆಯ ಶಿಲಾಯುಗ ಮತ್ತು ನವಶಿಲಾಯುಗ. ಈ ಹಳೆ ಶಿಲಾಯುಗ ಮತ್ತು ನವಶಿಲಾಯುಗದ ನಡುವೆ ಇರುವುದರಿಂದ ಇದಕ್ಕೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಮಧ್ಯಶಿಲಾಯುಗ ಅಂತ ಕರಿತೀವಿ. ಈ ಕಾಲದ ಮಾನವರು ದೊಡ್ಡ ದೊಡ್ಡ ಶಿಲಾ ಉಪಕರಣಗಳನ್ನು ದೊಡ್ಡ ದೊಡ್ಡ ಶಿಲಾ ಉಪಕರಣಗಳ ಬದಲು ಕೌಶಲ್ಯ ಭರಿತ ಸಣ್ಣದಾಗಿರ್ತಕ್ಕಂಥ ಶಿಲಾ ಉಪಕರಣಗಳನ್ನು ಏನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರಪ್ಪ ಅಂತಂದರೆ ಇವರು ಬಳಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆದ್ದರಿಂದ ಈ ಕಾಲವನ್ನು ಸೂಕ್ಷ್ಮ ಶಿಲಾಯುಗ ಅಂತಲೂ ಕರೀತಾರೆ. ಅದಕ್ಕೆ ಇನ್ನೊಂದು ಹೆಸರು ಏನಪ್ಪ ಅಂತಂದ್ರೆ ಮೈಕ್ರೋಲಿಥಿಕ್ ಏಜ್ ಅಂತ ಕೂಡ ಕರಿತೀವಿ. ಅದಕ್ಕೆ ಇನ್ನೊಂದು ಹೆಸರೇನು ಮೈಕ್ರೋಲಿಥಿಕ್ ಏಜ್ ಅಂತಕ್ಕಂಥದ್ದು. ಪಶುಪಾಲನೆಗೆ ಚಾಲನೆ ದೊರಕಿತು ಈ ಮಧ್ಯ ಶಿಲಾಯುಗದೊಳಗಡೆ. ಮಧ್ಯ ಶಿಲಾಯುಗದ ನೆಲೆಗಳು ಅಂತ ಬಂದಾಗ ಇಲ್ಲಿ ಇದು ಇಂಪಾರ್ಟೆಂಟು. ಮಧ್ಯಪ್ರದೇಶದ ಭೀಂಬೆಟ್ಕಾ, ಅದಮ್ಗರ್, ಕರ್ನಾಟಕದ ಬ್ರಹ್ಮಗಿರಿ, ಕನಗನಹಳ್ಳಿ, ರಾಜಸ್ಥಾನದ ಬಾಗೋರ್, ಗಣೇಶ್ವರ, ಪಶ್ಚಿಮ ಬಂಗಾಳದ ಬಿರ್ಬಾನ್ಪುರ, ಆಂಧ್ರದ ವಾನ್ಪಸಾರಿ, ಯು ಪಿಯ ಸರಾಯ್ ನಹರ್, ಮಹಾದಹ. ಇದು ಮಹಾದಹ ಅಂತಕ್ಕಂಥದ್ದು ಎಲ್ಲಿ ಬರ್ತಾ ಅಂತ ಕೇಳಿದ್ರಂದ್ರೆ ಯು ಪಿ. ಇದು ಮಧ್ಯಶಿಲಾಯುಗದ ನೆಲೆ. ನೋಡೋದಾದರೆ ನೆಕ್ಸ್ಟು ನವಶಿಲಾಯುಗ ಅಂತಕ್ಕಂಥದ್ದು. ಆಹಾರ ಉತ್ಪಾದನೆಗೆ ಇಲ್ಲಿ ಮುಂದಾಗ್ತಾರೆ. ಆಹಾರವನ್ನು ಬೆಳೆಯನ್ನು ಬಿತ್ತಲಿಕ್ಕೆ ಕೃಷಿಯನ್ನು ಪ್ರಾರಂಭ ಮಾಡ್ತಾರೆ. ಇಲ್ಲಿ ನವಶಿಲಾಯುಗದೊಳಗೆ ಕೃಷಿಯನ್ನು ಆರಂಭಿಸ್ತಾರೆ. ಪಶುಗಳಿಗೆ ಮೇವನ್ನು ಕೃಷಿಯಿಂದ ಪಡೆದುಕೊಂಡರು. ಭಾರತದ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಅಂತ ಬಂದಾಗ ಪಾಕಿಸ್ತಾನದ ಮೆಹರ್ಗರ್ ನೆಲೆಯಲ್ಲಿ ಕಂಡುಬರುತ್ತೆ. ಇದು ಕ್ವಶನ್ ಆಗುತ್ತೆ ನೋಡಿ. ಕೃಷಿಯನ್ನು ಮೊದಲಿಗೆ ಕಂಡು ಬಂದಿದ್ದು ಎಲ್ಲಿ ಅಂದ್ರೆ ಪಾಕಿಸ್ತಾನದ ಮೆಹರ್ಗರ್ ನೆಲೆಯಲ್ಲಿ ಅಂತಕ್ಕಂಥದ್ದು. ಒಣ ಇಟ್ಟಿಗೆಗಳಿಂದ ಇವ್ರೇನು ಮಾಡ್ತಾರಪ್ಪ ಅಂತಂದ್ರೆ ಮನೆಗಳನ್ನು ನಿರ್ಮಿಸ್ಕೊತಾರೆ. ಇನ್ನು ನೆಲದೊಳಗಿನ ಗುಹೆ ಕಾಶ್ಮೀರದ ಬುರ್ಜೋಮ್ದೊಳಗೈತಿ. ನೆಲದೊಳಗಿನ ಗುಹೆ ಎಲ್ಲಿ ಕಂಡು ಬರ್ತೈತಪ್ಪ ಅಂದ್ರೆ ಕಾಶ್ಮೀರದ ಬುರ್ಜೋಮ್ದೊಳಗಡೆ ಕಂಡು ಬರ್ತೈತಿ. ಮಣ್ಣಿನ ಮಡಿಕೆ ಮಾಡುವ ವಿಧಾನವನ್ನು ನವಶಿಲಾಯುಗದೊಳಗೆ ಕಂಡುಕೊಂತಾರೆ. ಚಕ್ರದ ಪರಿಚಯವಾಯಿತು. ಇವ್ರಿಗೇನಾಯ್ತಪ್ಪ ಅಂತಂದ್ರೆ ಆ ಚಕ್ರದ ಪರಿಚಯ ಆಯಿತು ಅಂತಕ್ಕಂಥದ್ದು. ಯಾರಿಗೆ? ನವಶಿಲಾಯುಗದ ಜನರಿಗೆ ಚಕ್ರ ಪರಿಚಯ ಆಯಿತು. ಇನ್ನು ನೆಕ್ಸ್ಟ್ ನವಶಿಲಾಯುಗದ ನೆಲೆಗಳನ್ನು ನೋಡೋದಾದರೆ ಸಂಗನಕಲ್ಲು, ಬಳ್ಳಾರಿ, ಬನಹಳ್ಳಿ ಕರ್ನಾಟಕ, ಬ್ರಹ್ಮಗಿರಿ, ಬೂದಿಹಾಳ, ಹಳ್ಳೂರು, ಪಿಕ್ಲಿಹಾಳ, ಟಿ ನರಸೀಪುರ, ಉತ್ನೂರು, ಬಿಹಾರದ ಚಿರಾಂಡ್ ಅಂತಕ್ಕಂಥದ್ದು. ಇದು ಬಿಹಾರದೊಳಗೆ ಬರುತ್ತೆ. ಚಿರಾಂಡ್ ಅಂತಕ್ಕಂಥದ್ದು ಎಲ್ಲಿ ಬರುತ್ತಪ್ಪ ಅಂತ ಕೇಳಿದ್ರೆ ಚಿರಾಂಡ್ ಅಂತಕ್ಕಂಥದ್ದು ಬಿಹಾರದೊಳಗಡೆ ಬರುತ್ತೆ ಅಂತಕ್ಕಂಥದ್ದು. ನೆಕ್ಸ್ಟ್, ನವಶಿಲಾಯುಗದ ಕೊನೆಗೆ ಲೋಹಗಳ ಬಳಕೆ ಆರಂಭವಾಗುತ್ತೆ. ಲೋಹಗಳ ಬಳಕೆ ಯಾವಾಗ ಆರಂಭ ಆಯಿತಪ್ಪ ಅಂತ ಬಂದಾಗ ನವಶಿಲಾಯುಗದ ಕೊನೆಗೆ ನವಶಿಲಾಯುಗದ ಕೊನೆಗೆ ಲೋಹದ ಬಳಕೆಯಾಯಿತು. ಮೊದಲು ಮಾನವರು ಬಳಸಿದ ಲೋಹ ಅಂತ ಬಂದ್ರೆ ತಾಮ್ರ. ಮೊದಲು ಬಳಸಿದ ಮಾನವ ಮೊದಲು ಮಾನವರು ಬಳಸಿದ ಲೋಹ ಅಂತ ಬಂದ್ರೆ ತಾಮ್ರ. ತಾಮ್ರಕ್ಕೆ ಏನನ್ನು ಸೇರಿಸ್ತಾರ ಸೇರಿಸ್ತಾರಪ್ಪ ಅಂದ್ರೆ ತವರವನ್ನು ಸೇರಿಸಿ ಕಂಚು ಉತ್ಪಾದಿಸುವುದನ್ನು ಕಲಿತರು. ಯಾರು? ಈ ನವಶಿಲಾಯುಗದ ಜನರು. ಕಂಚು ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಇದೊಂದು ಮಿಶ್ರಲೋಹ, ತಾಮ್ರಕ್ಕಿಂತ ಗಡುಸಾದ ಮಿಶ್ರಲೋಹವಾಗಿದೆ. ತಾಮ್ರಕ್ಕಿಂತ ಗಡುಸಾದ ಮಿಶ್ರಲೋಹ ಅಂತ ಬಂದಾಗ ಅದು ಕಂಚು ಅಂತಕ್ಕಂಥದ್ದು. ತಾಮ್ರ ಮತ್ತು ಕಂಚಿನ ಶಿಲಾಯುಗ ಅಂತಕ್ಕಂಥದ್ದು ಇನ್ನೊಂದು ಯುಗ. ಇಲ್ಲಿ ನೆಲೆಗಳು ಅಂತ ಬಂದಾಗ ಇದರಲ್ಲಿ ನೆಲೆಗಳು ಕರ್ನಾಟಕದ ಹಳ್ಳೂರು, ಬನಹಳ್ಳಿ, ಬ್ರಹ್ಮಗಿರಿ. ಕಬ್ಬಿನ ಯುಗ ಅಂತ ಬಂದಾಗ ಕಬ್ಬಿನ ಅತ್ಯಂತ ಗಡುಸಾದ ಲೋಹ, ಅತ್ಯಂತ ಗಡುಸಾದ ಲೋಹ ಅಂತ ಬಂದಾಗ ಕಬ್ಬಿಣ ಅಂತಕ್ಕಂಥದ್ದು. ಇದು ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೂ ಮೊದಲೇ ಬಳಕೆಯಲ್ಲಿತ್ತು. ದಕ್ಷಿಣ ಭಾರತದೊಳಗೆ ತಾಮ್ರ ಶಿಲಾಯುಗ ಅಥವಾ ಕಂಚಿನ ಶಿಲಾಯುಗಕ್ಕಿಂತ ಮೊದಲೇ ಕೂಡ ಏನಾಗಿತ್ತು ಅಂದ್ರೆ ಈ ಕಬ್ಬಿನ ಶಿಲಾಯುಗ ಬಳಕೆ ಇತ್ತು, ಕಬ್ಬಿನ ಯುಗ ಬಳಕೆ ಇತ್ತು ಅಂತಕ್ಕಂಥದ್ದು. ಇನ್ನು ನೆಲೆಗಳು ಅಂತ ಬಂದಾಗ ಬನಹಳ್ಳಿ, ಹಿರೇಬೆನ್ನಕಲ್ಲು, ಬ್ರಹ್ಮಗಿರಿ, ಕೊಪ್ಪ, ಹೆಗ್ಗಡೆಹಳ್ಳಿ, ಟಿ ನರಸೀಪುರ, ಹೆಮ್ಮಗೆ, ಹಳ್ಳೂರು ಮುಂತಾದ ಸಾವನದುರ್ಗ, ಹತ್ತಿದುರ್ಗ, ಪಾಂಚವರ ದಿನ್ನೆ ಅಂತಕ್ಕಂಥವು ಏನಪ್ಪ ಅಂತಂದ್ರೆ ಕಬ್ಬಿನ ಯುಗದ ನೆಲೆಗಳು ಅಂತಕ್ಕಂಥದ್ದು. ಇನ್ನು ಇತಿಹಾಸದ ಮೂರು ಪ್ರಧಾನ ಕಾಲಗಳು ಅಂತ ಬಂದಾಗ ಇದು ಏನಪ್ಪ ಅಂದ್ರೆ ಇಲ್ಲಿ ಕ್ವಶನ್ಗಳನ್ನು ಮಾಡ್ಕೊತ ಹೋಗೋದಾದರೆ ಇತಿಹಾಸದ ಮೂರು ಪ್ರಧಾನ ಕಾಲಗಳು ಅಂತ ಬಂದಾಗ ಒಂದು ಪ್ರಾಗೈತಿಹಾಸಿಕ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಇತಿಹಾಸ ಕಾಲ. ಇನ್ನು ಹಳೆ ಶಿಲಾಯುಗದ ಮಾನವರ ಉಪಕರಣಗಳನ್ನು ಹೆಸರಿಸಿ. ಇದರೊಳಗೆ ಯಾವುದು ಹಳೆ ಶಿಲಾಯುಗದ ಮಾನವರ ಉಪಕರಣ ಅಂತ ಕೇಳಿದ್ರಪ್ಪ ಅಂದ್ರೆ ಅಲ್ಲಿ ಎರೆಚಕ್ಕೆ, ಚಾಕು, ಕಲ್ಲುಳಿ, ಮೊನೆ ಅಂತಕ್ಕಂಥದ್ದು. ಇತಿಹಾಸದ ಪ್ರಮುಖ ಆಧಾರಗಳು ಅಂತ ಬಂದಾಗ ಸಾಹಿತ್ಯ ಆಧಾರ ಮತ್ತು ಪುರಾತತ್ವ ಆಧಾರ. ಸಾಹಿತ್ಯದೊಳಗಡೆ ಮೌಖಿಕ, ಲಿಖಿತ. ಮೌಖಿಕದೊಳಗೆ ಲಾವಣಿ, ಜಾನಪದ, ಕತೆ, ಗೀತೆಗಳು ಅಂತಕ್ಕಂಥದ್ದು ಐತಿಹ್ಯ. ಲಿಖಿತದೊಳಗೆ ದೇಶೀಯ ಮತ್ತು ವಿದೇಶೀಯ ಅಂತಕ್ಕಂಥದ್ದು. ಪುರಾತತ್ವದೊಳಗೆ ಶಾಸನ, ನಾಣ್ಯಗಳು, ಸ್ಮಾರಕಗಳು ಮತ್ತು ಇತರೆ ಅವಶೇಷಗಳು ಬರ್ತಾವೆ. ಇದಕ್ಕೆ ಟ್ರಿಕ್ ಹೇಳಿದ್ವಿ, ಸ್ಮಶಾನ ಅಂತಕ್ಕಂಥ ಟ್ರಿಕ್ಕನ್ನು ಹೇಳಿದ್ವಿ. ಇದನ್ನು ನೆನ್ಪಿಟ್ಕೊಂಬಿಡ್ರಿ. ಪುರಾತತ್ವ ಆಧಾರಗಳಿಗೆ ಉದಾಹರಣೆಗಳು ಅಂತ ಕ್ವಶನ್ ಬಂದಿದೆ ಈಗ ಆಲ್ರೆಡಿ ಹಿಂದೆ ಟಿ ಇ ಟಿಗೆ ಆಗಿ ಹೋಗಿರ್ತಕ್ಕಂಥ ಕ್ವಶನ್ನು.
ಪುರಾತತ್ವ ಆಧಾರಗಳಿಗೆ ಉದಾಹರಣೆ ಅಂತ ಬಂದಾಗ ಸ್ಮಾರಕಗಳು, ಶಾಸನಗಳು, ನಾಣ್ಯಗಳು. ಇನ್ನು ನೆಕ್ಸ್ಟು ಎಕ್ಸ್ಟ್ರಾ ಪಾಯಿಂಟ್ಸ್ಗಳನ್ನು ನೋಡೋದಾದರೆ ಹಿಸ್ಟರಿ ಹಿಸ್ಟೋರಿಯಾ ಎಂಬ ಪದದಿಂದ ಬಂದಿದೆ. ಹಿಸ್ಟರಿ ಹಿಸ್ಟೋರಿಯಾ ಎಂಬ ಪದದಿಂದ ಬಂದಿದೆ. ಇತಿಹಾಸವನ್ನು ಅರಿಯದವನು ಇತಿಹಾಸವನ್ನು ಸೃಷ್ಟಿಸಲಾರ. ಇತಿಹಾಸವನ್ನು ತಿಳಿಯದವನು ಇತಿಹಾಸವನ್ನು ಸೃಷ್ಟಿಸಲಿಕ್ಕೆ ಸಾಧ್ಯವಿಲ್ಲ. ಇತಿಹಾಸ ಖಚಿತ ದಾಖಲೆಗಳೊಂದಿಗಿನ ಅಧ್ಯಯನವೇ ಅದೇ ಇತಿಹಾಸ ಅಂತಕ್ಕಂಥದ್ದು. ಅಂದರೆ ಇತಿಹಾಸಕ್ಕೆ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ದಾಖಲೆ ಐತಿ ಅಂತಕ್ಕಂಥದ್ದು. ಇತಿಹಾಸ ಏಕೆ ಬೇಕು ಅಂತಕ್ಕಂಥದ್ದನ್ನು ನೋಡೋದಾದರೆ ಮನುಷ್ಯನಿಗೆ ನೆನಪು, ಜ್ಞಾಪಕ ಶಕ್ತಿ, ಸ್ಮರಣ ಶಕ್ತಿಗಾಗಿ ಇತಿಹಾಸ ಬೇಕು. ಇನ್ನು ವೈಜ್ಞಾನಿಕ ಪದ್ಧತಿಯಲ್ಲಿ ಇತಿಹಾಸವನ್ನು ಅಧ್ಯಯನ ಮಾಡಲು ಪ್ರಾರಂಭಿಸಿದವರು ಯಾರಪ್ಪ ಅಂದ್ರೆ ಗ್ರೀಕ್ ದೇಶದ ಹೆರೋಡೋಟಸ್. ಹಾಗಾಗಿ ಅವನನ್ನು ನಾವು ಏನಂತ ಕರಿತೀವಿ? ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಈ ಹೆರೋಡೋಟಸ್ನ ಬಗ್ಗೆ ನೋಡೋದಾದರೆ ಇವನ ಕಾಲಾವಧಿ ನಾಲ್ಕುನೂರ ಎಂಬತ್ನಾಲ್ಕರಿಂದ ನಾಲ್ಕುನೂರ ಇಪ್ಪತ್ತೈದು. ಇವ ಎಲ್ಲಿಯವಪ್ಪ ಅಂತಂದ್ರೆ ಗ್ರೀಸ್ ಗ್ರೀಕ್ ದೇಶದವ. ಇತಿಹಾಸಕಾರ ಮತ್ತು ಭೂಗೋಳಶಾಸ್ತ್ರಜ್ಞನಾಗಿರ್ತಕ್ಕನೆ ಈ ಹೆರೋಡೋಟಸ್. ಇತಿಹಾಸದ ಪಿತಾಮಹ. ಕೃತಿ ಹಿಸ್ಟೋರಿಸ್ ಅಂತಕ್ಕಂಥದ್ದು. ಹಿಸ್ಟೋರಿಸ್ ಕೃತಿ ಯಾರ್ದಪ್ಪ ಅಂತ ಬಂದಾಗ ಇದು ಹೆರೋಡೋಟಸ್ಸಂದು. ಗ್ರೀಕರು ಮತ್ತು ಪರ್ಷಿಯನ್ನರ ನಡುವೆ ನಡೆದಿರ್ತಕ್ಕಂಥ ಯುದ್ಧಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಕ್ಕಂಥ ಕೃತಿ ಯಾವುದಪ್ಪ ಅಂತಂದ್ರೆ ಈ ಹಿಸ್ಟೋರಿಸ್ ಅಂತಕ್ಕಂಥದ್ದು. ನೆಕ್ಸ್ಟ್ ಕಲ್ಲನ ಅಂತ ಬರ್ತಾನೆ. ಅವನನ್ನು ಕಾಶ್ಮೀರದ ಕವಿ ಅಂತ ಕರಿತೀವಿ. ಕಾಶ್ಮೀರದ ಚರಿತ್ರೆ ಹೇಳುವ ರಾಜ ತರಂಗಿಣಿ, ಇದು ಕೂಡ ಕ್ವಶನ್ ಆಗಿತ್ತು ಟಿ ಟಿಗೆ. ಕಾಶ್ಮೀರದ ಚರಿತ್ರೆಯನ್ನು ಹೇಳ್ತಕ್ಕಂಥದ್ದು ಯಾವ ಕೃತಿ ಅಂತ ಬಂದಾಗ ರಾಜ ತರಂಗಿಣಿ. ರಾಜ ತರಂಗಿಣಿ ಅಂತ ಬಂದ್ರೆ ರಾಜರ ನದಿ ಅಂತಕ್ಕಂಥ ಅರ್ಥ ಆಗುತ್ತೆ. ಭಾರತದ ಇತಿಹಾಸದ ಪಿತಾಮಹ ಅಂತ ಬಂದರೆ ಯಾರಪ್ಪ ಅಂತಂದ್ರೆ ಇಲ್ಲಿ ಭಾರತದ ಇತಿಹಾಸದ ಪಿತಾಮಹ ಅಂತ ಬಂದ್ರೆ ಅವನನ್ನು ನಾವು ಏನಂತ ಕರಿತೀವಿ? ಕಲ್ಲನ ಅಂತ ಕರಿತೀವಿ. ಇವನು ಲೋಹರ ರಾಜವಂಶದವನು. ರಾಬರ್ಟ್ ಬ್ರೂಸ್ಫುಟ್ ಅಂತ ಬಂದ್ರೆ ಭಾರತದ ಪ್ರಾಗೈತಿಹಾಸಿಕ ಕಾಲದ ಪಿತಾಮಹ ಅಂತಕ್ಕಂಥದ್ದು. ಯಾಕೆ ಇವನು ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಅತಿ ಹೆಚ್ಚು ಇತಿಹಾಸವನ್ನು ಒಳಗೊಂಡಿರ್ತಕ್ಕಂಥ ಕಾಲ ಅಂತ ಬಂದಾಗ ಅದು ಪ್ರಾಗೈತಿಹಾಸಿಕ ಕಾಲ. ಆದರೆ ಅದರ ಬಗ್ಗೆ ಸರಿಯಾಗಿರ್ತಕ್ಕಂಥ ಆಧಾರಗಳು ಸಿಗದೇ ಇರುವುದರಿಂದ ಅದು ಹೆಚ್ಚಿಗೆ ಏನಾಗಲಿಲ್ಲಪ್ಪ ಅಂತಂದ್ರೆ ಪ್ರಸುರ ಪ್ರಚಾರವಾಗಲಿಲ್ಲ ಅಂತಕ್ಕಂಥದ್ದು. ಹಾಗಾದರೆ ಅದರ ಪಿತಾಮಹ ಯಾರು ಅಂತ ಬಂದಾಗ ರಾಬರ್ಟ್ ಬ್ರೂಸ್ಫುಟ್ ಅಂತಕ್ಕಂಥವನು. ನೆಕ್ಸ್ಟು ಆಧಾರಗಳು ಅಂತಕ್ಕಂಥದ್ದನ್ನು ನೋಡಿದ್ವಿ ಇಲ್ಲಿ ನಾವು. ಸಾಹಿತ್ಯ ಮತ್ತು ಪುರಾತತ್ವ. ಸಾಹಿತ್ಯದೊಳಗೆ ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ. ಲಿಖಿತದೊಳಗೆ ಮತ್ತೆ ಎರಡು, ಒಂದು ದೇಶೀಯ ಸಾಹಿತ್ಯ, ಇನ್ನೊಂದು ವಿದೇಶೀಯ ಸಾಹಿತ್ಯ. ನಾ ಮೌಖಿಕ ಸಾಹಿತ್ಯದೊಳಗೆ ಜನಪದ ಕತೆ, ಗೀತೆ ಗೀತೆ ಲಾವಣಿಗಳು ಅಂತಕ್ಕಂಥದ್ದು. ಪುರಾತತ್ವದೊಳಗೆ ಸ್ಮಾರಕ, ಶಾಸನ, ನಾಣ್ಯಗಳು, ಸ್ಮಾ ಸ್ಮಶಾನ ಅಂತಕ್ಕಂಥ ಟ್ರಿಕ್ಕು. ಪುರಾತತ್ವ ಆಧಾರಗಳು ಮಾನವರು ನಿರ್ಮಿಸಿದ ಮತ್ತು ಬಳಸಿದ ವಸ್ತುಗಳ ಅವಶೇಷಗಳೇ ಪುರಾತತ್ವ ಆಧಾರಗಳು. ಮಾನವರು ನಿರ್ಮಿಸಿದ ಮತ್ತು ಬಳಸಿದ ವಸ್ತುಗಳ ಅವಶೇಷಗಳು ಅಂತಕ್ಕಂಥದ್ದು. ಉತ್ಖನನ ಅಂದ್ರೇನು? ಅಲ್ಲಿ ಇಪ್ಪತ್ತನೇ ಕ್ವಶನ್ ಒಳಗಡೆ ಡಿಸ್ಕಷನ್ ಮಾಡುವಾಗ ಹೇಳಿದ್ವಿ. ನೆಕ್ಸ್ಟು ಎ ಡಿ ಅಂತಂದು ಬಂದಾಗ ಕ್ರಿಸ್ತ ಶಕ, ಅನ್ನೋ ಡೊಮಿನಿ.
Anno Domini in the year of Lord ಅಂದಾಗೆ. ಇನ್ನು ಸಾಮಾನ್ಯ ಶಕ ಅಂತ ಬಂದಾಗ ಸಿ ಇ ಅಂತ ಕರಿತೀವಿ, ಕಾಮನ್ ಇರಾ ಅಂತ ಕರಿತೀವಿ, ಇದಕ್ಕೆ ಸಿ ಇ ಅಂತ ಕರಿತೀವಿ. ಇನ್ನು ಬಿ ಸಿ ಅಂತಂದ್ರೆ ಸಾಮಾನ್ಯ ಶಕ ಪೂರ್ವ, ಬಿಫೋರ್ ಕಾಮನ್ ಏರಾ ಅಂತ ಕರಿತೀವಿ. ಶಕ ವರ್ಷ ಅಥವಾ ಶಾಲಿವಾಹನ ಶಕೆ ಎಪ್ಪತ್ತೆಂಟನೇ ವರ್ಷ, ಅದು ಕನಿಷ್ಕ. ಗುಪ್ತ ಶಕೆ ಮುನ್ನೂರ ಇಪ್ಪತ್ತರೊಳಗೆ, ಇವು ಇಂಪಾರ್ಟೆಂಟ್, ಯಾವಾಗ ಯಾವ್ಯಾವ ಶಕ ವರ್ಷಗಳು ಪ್ರಾರಂಭ ಆದವು ಅಂತಕ್ಕಂಥದ್ದು. ಗುಪ್ತ ಶಕೆ ಅಂತಕ್ಕಂಥದ್ದು ಮುನ್ನೂರ ಇಪ್ಪತ್ತರೊಳಗೆ ಒಂದನೇ ಚಂದ್ರಗುಪ್ತನ ಕಾಲಾವಧಿಯೊಳಗೆ ಪ್ರಾರಂಭ ಆಯಿತು. ಹರ್ಷ ಶಕೆ ಅಂತಕ್ಕಂಥದ್ದು ಆರುನೂರ ಆರರೊಳಗೆ, ಅದು ಹರ್ಷವರ್ಧನನಿಂದ ವರ್ಧನರ ಅದರೊಳಗಡೆ ಬರ್ತಕ್ಕಂಥ ಪ್ರಸಿದ್ಧ ದೊರೆ. ಇನ್ನು ಹಿಜ್ರಾ ಶಕೆ ಅಂತಕ್ಕಂಥದ್ದು ಆರುನೂರ ಇಪ್ಪತ್ತೆರಡು ಮೊಹಮ್ಮದ್ ಪೈಗಂಬರನ ಕಾಲಾವಧಿಯಲ್ಲಿ ಮೆಕ್ಕಾದಿಂದ ಮದಿನಾಕ್ಕೆ ಪ್ರಯಾಣ ಮಾಡಿದುದರ ನೆನಪಿಗಾಗಿ ಆರುನೂರ ಇಪ್ಪತ್ತೆರಡರೊಳಗೆ ಏನಾಗುತ್ತಪ್ಪ ಅಂತಂದ್ರೆ ಹಿಜ್ರಾ ಶಕೆ ಪ್ರಾರಂಭವಾಗುತ್ತೆ. ಇನ್ನು ಚಾಲುಕ್ಯ ಶಕೆ ಅಂತ ಬಂದಾಗ ಸಾವಿರದ ಎಪ್ಪತ್ತಾರು ಆರನೇ ವಿಕ್ರಮಾದಿತ್ಯನಿಂದ ಆರನೇ ವಿಕ್ರಮಾದಿತ್ಯ ಅಧಿಕಾರಕ್ಕೆ ಬಂದ ನೆನಪಿಗಾಗಿ ಚಾಲುಕ್ಯ ಶಕೆ ಏನಾಗುತ್ತಪ್ಪ ಅಂತಂದ್ರೆ ಪ್ರಾರಂಭವಾಗುತ್ತೆ. ಇದು ಇಷ್ಟು ಯಾವುದಕ್ಕೆ ಸಂಬಂಧಪಟ್ಟಿದ್ದಪ್ಪ ಅಂತಂದ್ರೆ ಸಿಕ್ಸ್ತ್ ಪಾರ್ಟ್ ಒನ್ ಬುಕ್ದೊಳಗಡೆ ಇರತಕ್ಕಂತಹ ಒಂದನೇ ಅಧ್ಯಾಯದ ಮಾಹಿತಿ ಇದು, ಒಂದನೇ ಯೂನಿಟ್ದ ಮಾಹಿತಿ. ಒಂದನೇ ಯೂನಿಟ್ನ ಏನಪ್ಪ ಅಂತಂದ್ರೆ ಇಷ್ಟು ಮಾಹಿತಿ. ನಾವು ಇದ್ರ ಬಗ್ಗೆ ಇಷ್ಟು ಏನು ಇಟ್ಕೊಂಡಿರ್ಬೇಕಪ್ಪ ಅಂತಂದ್ರೆ ಸರಿಯಾಗಿರ್ತಕ್ಕಂಥ ಮಾಹಿತಿಯನ್ನು ಗೊತ್ತಿತ್ತು ಅಂತಂದ್ರೆ ನಮಗೆ ಇದ್ರ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಬಂದ್ರೆ ನಾವು ಇದನ್ನು ಉತ್ತರಿಸ್ಬೋದು ಅಂತಕ್ಕಂಥದ್ದು. ಎಲ್ಲರಿಗೂ ಈ ಕ್ಲಾಸ್ ಇಷ್ಟವಾಗಿದ್ರೆ ದಯವಿಟ್ಟು ಈ ಕ್ಲಾಸನ್ನು ಈ ಕ್ಲಾಸನ್ನು ಎಲ್ಲರಿಗೂ ಕೂಡ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಏನು ಮಾಡಿರಿ ಅಂತ ಹೇಳ್ತಾ ಈ ಕ್ಲಾಸ್ನ ಲಿಂಕನ್ನು ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.